ಪಾರ್ಕ್ ಮೆಟ್ರೋ ಸ್ಟೇಷನ್ ಮುಂಭಾಗ ಇರ್ತಕ್ಕಂಥ ಆಟೋ ಚಾಲಕರ ಒಂದು ಒಕ್ಕೂಟದಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಇವತ್ತಿನ ದಿನ ಮಾತಿನ 8ನೇ ತಾರೀಕು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದು. ಅದ್ರ ಪ್ರಕಾರ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ ಸರ್.
ಇದು ಎಷ್ಟನೇ ವರ್ಷದ?
ಇದು ಎರಡನೇ ವರ್ಷದ ಕಾರ್ಯಕ್ರಮ ಆಗಿರುತ್ತೆ. ಇದು ಕಂಟಿನ್ಯೂಸ್ ಆಗಿ ಒಂದು ಚಾಲಕರ ಸರ್ವಿಸ್ ಏನಿದೆ, ಪ್ರಯಾಣಿಕರಿಗೆ ಸರ್ವಿಸ್ ಕೊಡೋದ್ರ ಮುಖಾಂತರ, ಅದೇ ರೀತಿ ಒಂದು ನಾಡಹಬ್ಬನ ಈ ರಾಜ್ಯದಲ್ಲಿ ಏನಾದ್ರೂ ಕನ್ನಡ ಸಂಸ್ಕೃತಿನ ಉಳಿಸೋರು ಅಂತಂದರೆ ನಮ್ಮ ಆಟೋ ಚಾಲಕರು. ಆಟೋ ಚಾಲಕರನ್ನೇ ನೀವು ಯಾವುದ ರಾಜ್ಯದ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ನೋಡ್ತೀರಾ. ಆಟೋ ಚಾಲಕರ ಮುಖಾಂತರನೇ ಕನ್ನಡದ ಒಂದು ಬಾವುಟಗಳು ರಾರಾಜಿಸೋದು ಅಥವಾ ಕನ್ನಡದ ಒಂದು ನುಡಿಗಳನ್ನ ಪ್ರಚಾರ ಮಾಡ್ತಕ್ಕಂಥದ್ದು, ಅದೇ ಒಂದು ಹೆಮ್ಮೆ. ಇದನ್ನು ನಮ್ಮ ನುರಿತ ರಾಜಕಾರಣಿಗಳು ಮತ್ತು ಹಿರಿಯ ಸಚಿವರು ಕೂಡ ಹೇಳಿರ್ತಕ್ಕಂಥ ಮಾತುಗಳನ್ನು ಕೂಡ ನಾನು ಕಣ್ಣಾರೆ ಕೇಳಿದ್ದು ಉಂಟು ಸರ್.
ಈ ಸಂದರ್ಭದಲ್ಲಿ.
ಪ್ರಾದೇಶಿಕ ಸಾರಿಗೆ ಇಲಾಖೆ ಇದೆ, RTO department. ಅದೇ ರೀತಿ ನಮ್ಮ ಸಂಚಾರ ವಿಭಾಗದ ಟ್ರಾಫಿಕ್ ಕಮಿಷನರ್ ಕೂಡ ಇದ್ದಾರೆ. ಈಗ ಅದರಲ್ಲಿ ಮೊನ್ನೆ ಒಂದು ಮಾಡಿಫಿಕೇಷನ್ ಮಾಡಿದ್ದಾರೆ. ಮಾಡಿಫಿಕೇಷನ್ ಅಂತಂದರೆ ಮೀಟ್ರಿಗೆ 36 ರುಪೀಸ್ ಮಾಡಿದ್ದಾರೆ. ಆಮೇಲೆ 18 ರುಪೀಸ್ ಪರ್ ಕಿಲೋಮೀಟ್ರ್ ಕೂಡ ಮಾಡಿದ್ದಾರೆ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಸಣ್ಣ ಪುಟ್ಟ, ಇದು ವಿಶಾಲ ಸಮುದ್ರ ಇದೆ, ಮಿಸ್ಟೇಕ್ ಆಗ್ತಕ್ಕಂಥದ್ದು ಸಹಜ. ಅದೇ ರೀತಿ ಕೂಡ ಸಾಮಾಜಿಕ ಸರ್ವೀಸನ್ನು ಕೊಟ್ಟು ಆಟೋ ಡ್ರೈವರ್ಗಳು ಯಶಸ್ಸು ಕಂಡಿರ್ತಕ್ಕಂಥದ್ದು ಉಂಟು ಸರ್.